ಎಪಿಎಂಸಿ ವರ್ತಕರ ಸಂಘದ ವತಿಯಿಂದ ಜರುಗಿದ ವಾರ್ಷಿಕೋತ್ಸವ ಹಾಗೂ ಸನ್ಮಾನ ಕಾರ್ಯಕ್ರಮ ಗದಗ ಜಿಲ್ಲೆ ಮುಂಡರಗಿ ಪಟ್ಟಣದ ವಿಜೆ ಲಿಂಬಿಕಾಯಿ ಶಾಲಾ ಆವರಣದಲ್ಲಿ ಎಪಿಎಂಸಿ ವರ್ತಕರ ಸಂಘದ ವತಿಯಿಂದ ಜರುಗಿದ ವಾರ್ಷಿಕೋತ್ಸವ ಹಾಗೂ ಸನ್ಮಾನ ಕಾರ್ಯಕ್ರಮ ನೆರವೇರಿತು. ಕರ್ನಾಟಕದಲ್ಲಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಬೆಂಗಳೂರು ಬಿಟ್ಟರೆ ಮತ್ತೊಂದು ಕಡೆ ಇಲ್ಲ. ವಿಶೇಷವಾಗಿ ಬೆಳಗಾವಿ ತರಕಾರಿ ಬೆಳೆಯುವಲ್ಲಿ ಬಹಳ ಮುಂಚೂಣಿಯಲ್ಲಿದೆ. ಅಲ್ಲಿ ಬೆಳೆದ ತರಕಾರಿ ಹೊರದೇಶಕ್ಕೆ ಕಳುಹಿಸಲು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಅವಶ್ಯಕತೆ ಇದೆ. ಅದರಿಂದ ಕೇಂದ್ರ ಸರ್ಕಾರವು ಉಡಾನ ಯೋಜನೆ ಕಾರ್ಯಕ್ರಮ ಮತ್ತೆ ಪ್ರಾರಂಭವಾದರೆ ಸಾರ್ವಜನಿಕರಿಗೆ ಅನುಕೂಲವಾಗುತ್ತದೆ ಎಂದು ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಬೆಳಗಾವಿ ಲೋಕಸಭಾ ಸಂಸದರಾದ ಜಗದೀಶ್ ಶೆಟ್ಟರ್ ಹೇಳಿದರು. ಅವರು ಪಟ್ಟಣದ ವಿಜಯ ಲಿಂಬಿಕಾಯಿ ಶಾಲಾ ಆವರಣದಲ್ಲಿ ಎಪಿಎಂಸಿ ವರ್ತಕರ ಸಂಘದ ವತಿಯಿಂದ ಜರುಗಿದ ವಾರ್ಷಿಕೋತ್ಸವ ಹಾಗೂ ಸನ್ಮಾನ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಉತ್ತರ ಕರ್ನಾಟಕದಲ್ಲಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಅವಶ್ಯಕತೆ ಬಹಳ ಇದೆ ಎಂದರು. ನೀರಾವರಿ ಯೋಜನೆಗೆ ಹೆಚ್ಚು ಒತ್ತು ಕೊಡಬೇಕು. ಸಿಂಗಟಾಲೂರು ಏತ ನೀರಾವರಿ ಯೋಜನೆ ಸಮರ್ಪಕವಾಗಿ ನಡೆದರೆ ಈ ಭಾಗದ ರೈತರಿಗೆ ಅನುಕೂಲವಾಗಲಿದೆ. ಎಪಿಎಂಸಿಯಲ್ಲಿ ರೈತರ ಉತ್ಪನ್ನಗಳ ಸಂರಕ್ಷಣೆಗೆ ಕೋಲ್ಡ್ ಸ್ಟೋರ್ ಹೌಸ್ ಸಹಕಾರಿಯಾಗುತ್ತದೆ. ಕೋಲ್ಡ್ ಸ್ಟೋರ್ ಹೌಸ್ದ ಜೊತೆಗೆ ರೈತರಿಗೆ, ಜನರಿಗೆ ಸಹಕಾರಿಯಾಗುವಂತಹ ಮುಂಡರಗಿ ಮಾರ್ಗನ ಗದಗ ಹರಪನಹಳ್ಳಿ ರೈಲು ಮಾರ್ಗ ಸೇರಿ ಇಲ್ಲಿಯ ಎಪಿಎಂಸಿ ವರ್ತಕರ ನಮ್ಮ ವ್ಯಾಪ್ತಿಗೆ ಬರುವಂತಹ ಬೇಡಿಕೆಗಳನ್ನು ಈಡೇರಿಸಲು ಪ್ರಯತ್ನಿಸಲಾಗುವುದು ಎಂದರು. ತಾಲೂಕಿನ ಎಪಿಎಂಸಿ ವರ್ತಕರ ಸಂಘದ ವಾರ್ಷಿಕೋತ್ಸವ ಮತ್ತು ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮದಲ್ಲಿ ಮಾಜಿ ಮುಖ್ಯಮಂತ್ರಿ ಮತ್ತು ಸಂಸದ ಜಗದೀಶ್ ಶೆಟ್ಟರ್, ಸಾಧಕರಾದ SS Patil, doctor B retake, doctor GB Bidnal, doctor Veeresh Hanchinal, Vasanthappa Tavaragere, B Shivaramareddy, Tatanagouda Patil ಹಾಗೂ ಇವರನ್ನ ಸನ್ಮಾನಿಸಲಾಯಿತು. ಕೊಟ್ರೇಶ್ ಅಂಗಡಿ ಅಧ್ಯಕ್ಷತೆಯನ್ನು ವಹಿಸಿದರು. ಈ ವೇಳೆ ವಿಧಾನ ಪರಿಷತ್ ಸದಸ್ಯ ಪ್ರೊಫೆಸರ್ SV Sankanur, ಮಾಜಿ ಸಚಿವ ಕಳಕಪ್ಪ ಬಂಡಿ, ಕರಿಬಸಪ್ಪ ಹಂಚಿನಾಳ್, ಪವನ್ ಚೋಪ್ರಾ, ಬರ್ಮಣ್ಣ ಬಿಡ್ನಾಳ್, ಮುದುಕಪ್ಪ ಬೆಟಗೇರಿ, ಅಮೀನ್ ಸಾಬ್ ಬಿಸ್ನಳ್ಳಿ ಮುಂತಾದವರು ಉಪಸ್ಥಿತರಿದ್ದರು. Arjun Hosmani, NKS TV4 news, Mundargi.
ನಡೀಲಿಕ್ಕೆ ಸಾಧ್ಯ ಆಗುತ್ತೆ. APMCಗೆ ಮಾಲ್ ಬರಲಿಲ್ಲ, ರೈತರಿಗೆ ದುಡ್ಡು ಹೋಗಲಿಲ್ಲ ಅಂದ್ರೆ ಆ ಬಜಾರ್ ಫುಲ್ ಡೌನ್ ಆಗಿ ಹೋಗ್ಬಿಡುತ್ತೆ. ನೀವು ನೋಡ್ರಿ, ಯಲಬುರ್ಗಾ ನೋಡ್ರಿ, ರೋಣ ನೋಡ್ರಿ, ಇನ್ನೂ ಒಂದು ಶಿರಹಟ್ಟಿ ನೋಡ್ರಿ. ಇವು ಯಾಕೆ ಬೆಳೆದಿಲ್ಲ ಅಂದ್ರೆ APMC development ಆಗಿಲ್ಲ. APMC development ಆಗದೇ ಇದ್ದರೆ, ಅಲ್ಲಿ ಮಾಲ್ ಬರದೇ ಇದ್ದರೆ, ದಲಾಲರು ಪ್ರಬಲವಾಗಿರದೇ ಇದ್ದರೆ ಆ ಊರು ಇದು ಉದ್ಧಾರ ಆಗಕ್ಕೆ ಸಾಧ್ಯನೇ ಇಲ್ಲ. ಇವತ್ತು ಈ ಗಜೇಂದ್ರಗಡ ಮತ್ತು ಮುಂಡರಗಿ ಯಾಕೆ ಇಷ್ಟು ಡೆವಲಪ್ಮೆಂಟ್ ಆಗೈತೆ ಅಂದ್ರೆ APMC ಕಾರಣ.
ಇವತ್ತು ಕೊಟ್ಟರೆ ಪ್ರತಿದಿನ ಒಂದು 5 ಕೋಟಿ ರೂಪಾಯಿ ಪೇಮೆಂಟ್ ಮಾಡ್ತಾರೆ. 5 ಕೋಟಿ ರೂಪಾಯಿ ಪ್ರತಿದಿನ ಪೇಮೆಂಟ್ ಅಂದ್ರೆ 150 ಕೋಟಿ ರೂಪಾಯಿ ಆಯ್ತು ಒಂದು ತಿಂಗಳಿಗೆ. 150 ಕೋಟಿ ರೂಪಾಯಿ ಇವಾಗ ಕಿರಾಣಿ ಅಂಗಡಿ, ಸೆರೆ ಅಂಗಡಿ, ಚಪ್ಪಲ್ ಅಂಗಡಿ ಎಲ್ಲರಿಗೂ ಆ ದುಡ್ಡು ಹರಿದು ಹಂಚಿ ಹೋಗಿಬಿಡುತ್ತೆ. APMC ಪ್ರಬಲ ಆಗಿದ್ದರಿಂದ ಇವತ್ತು ಮುಂಡರಗಿ ಡೆವಲಪ್ ಆಗೈತೆ ಅಂದ್ರೆ ತಪ್ಪಾಗಲಾರ್ದಂತ ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಯಾಕಂದ್ರೆ ನಮ್ಮ ಗಜೇಂದ್ರದಾಗ APMC down ಆದರೆ ಎಲ್ಲ ಕಿರಾಣಿ ಅಂಗಡಿ, ಸರಾಯಿ ಅಂಗಡಿ ಎಲ್ಲವೂ ಮುಕ್ಕೊಂಡ್ಬಿಟ್ಟಿರ್ತಾವೆ. ರೈತನ ಕಡೆ ರೊಕ್ಕ ಬಂದ್ರೆ ಮಾತ್ರ.
ಹೆಚ್ಚಿನ ಕಾಳಜಿ ಇವತ್ತು ಮೋದಿಜಿಯವರು ತೆಗೆದುಕೊಳ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ಹಲವಾರು ಉಪಕ್ರಮಗಳನ್ನು ಕೈಗೊಂಡಿದ್ದಾರೆ. ಅದು ಬರುವಂಥ ದಿವಸಗಳಲ್ಲಿ ನೀವು ನೋಡ್ತಾ ಇದ್ದೀರಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ ಬಯಸಿದ್ದೇನೆ. ಮತ್ತು APMC ವ್ಯವಸ್ಥೆ ಏನಿದೆಯಲ್ಲ, ಈ APMC ವ್ಯವಸ್ಥೆ ಅಂದರೆ ಇವತ್ತು ರೈತರು ಮತ್ತು ಏನೊಂದು ಗ್ರಾಹಕರ ಮಧ್ಯದಲ್ಲಿ ಈ APMCಯ ಒಂದು ವಹಿವಾಟ ಅದು ನಮ್ಮ ರೈತರಿಗೂ ಅನುಕೂಲ ಆಗ್ತದೆ, ಗ್ರಾಹಕರಿಗೂ ಅನುಕೂಲ ಆಗ್ತದೆ. ಆ ನಿಟ್ಟಿನಲ್ಲಿ APMCಯಲ್ಲಿ ಕಾನೂನಲ್ಲಿ ಸಾಕಷ್ಟು ಬದಲಾವಣೆ ಮತ್ತೊಂದು ಎಲ್ಲವೂ ಆದಾಗೂ ಸಹಿತ ಇವತ್ತು ಸಹಿತ ರೈತರು ಬೆಳೆದಂಥ ಉತ್ಪನ್ನ APMC ಮುಖಾಂತರ ಹೋಗ್ತಾ ಇರೋದು ನಾನು ನೋಡಿದೆ. ಇವತ್ತು ಬೇರೆ ಬೇರೆ ತಿದ್ದುಪಡಿ ಎಲ್ಲ ಆಗಿ ಅವರು ಸ್ವತಂತ್ರವಾಗಿ ಬೇರೆ ಕಡೆ ಮಾರಬೇಕಂತಂದಾಗೂ ಸಹಿತ ಇವತ್ತು ನನ್ನ ಪ್ರಕಾರ ಅತಿ ಹೆಚ್ಚು ಇವತ್ತು ವಹಿವಾಟಾಗೋದು APMC ಮುಖಾಂತರ ಆಗ್ತಾ ಇದೆ ಅನ್ನುವಂಥ ಮಾತನ್ನು ಹೇಳ್ತೀನಿ. APMC ಇದ್ದಿದ್ದರಿಂದ ಇವತ್ತು ಹುಬ್ಬಳ್ಳಿ APMC Asia ಖಂಡದಲ್ಲಿ ಅತ್ಯಂತ ದೊಡ್ಡದಾದಂಥ APMC, ಅದು 400 ಎಕರೆಗಿಂತ ಹೆಚ್ಚು ದೊಡ್ಡದಿದೆ. ಹೀಗಾಗಿ ಇವತ್ತು ಎಲ್ಲ ಕಡೆ ಅಂಗಡಿ ವಹಿವಾಟ ಮತ್ತು ಎಲ್ಲ ವ್ಯವಹಾರ ಇವತ್ತು ಆಲ್ಮೋಸ್ಟ್ ಅಲ್ಲಿ ಸಿಗ್ತಾಗಿದೆ. ಕಾಯಿಪಲ್ಯ ಮಾರಾಟ ಇರ್ಬೋದು, ಹಣ್ಣು ಹಂಪಲ ಇರ್ಬೋದು, ದವಸ ಧಾನ್ಯ ಇರ್ಬೋದು, ಎಲ್ಲವೂ ಸಹಿತ ಅಲ್ಲಿಂದ ಮುಖಾಂತರ ಇವತ್ತು ಚಾಲು ಆಗಿದೆ. ಮೊದಲು ಅಕ್ಕಿ ಹೊಂಡದಲ್ಲಿ ಇತ್ತು. ಆಮೇಲೆ ಈಗ ಬೆಳಗಾವಿಯಲ್ಲಿ ಸಂಸದ ಆದಮೇಲೆ ನಾನು ಅದ್ರ ಬಗ್ಗೆನೂ ಹೆಚ್ಚಿನ ರೀತಿ ಸ್ಟಡಿ ಮಾಡಿದ ಮೇಲೆ ಇವತ್ತು ಅತಿ ಹೆಚ್ಚು ಕಾಯಿಪಲ್ಯ, ಹಣ್ಣು ಹಂಪಲ ಬೆಳೆಯುವಂಥದ್ದು ಯಾವುದಾದ್ರೂ ಜಿಲ್ಲೆ ಇದ್ದರೆ ಕರ್ನಾಟಕದಲ್ಲಿ ಅದು ಬೆಳಗಾವಿ ಜಿಲ್ಲೆ. ಮತ್ತು ಕಾಯಿಪಲ್ಯ ಅಂತೂ ಇಷ್ಟು ಗುಣಮಟ್ಟದ ಇರ್ತದೆ. ಈಗ ಹುಬ್ಬಳ್ಳಿ ಕೆಲವರು ಹೇಳ್ತಾರೆ, ನಾವು ಹುಬ್ಬಳ್ಳಿಯಿಂದ ನಾವು ತರಿಸ್ಬೇಕಂದ್ರೆ ಹುಬ್ಬಳ್ಳಿಗೆ ಸಿಗುವುದಿಲ್ಲ ಅಂತೇಳಿ. ಈ ಗೋವಾ ರಾಜ್ಯ ಏನಿದೆಲ್ಲ, ಇಡೀ ಗೋವಾ ರಾಜ್ಯಕ್ಕೆ ಸಪ್ಲೈ ಮಾಡುವಂಥ ಕಾಯಿಪಲ್ಯ ಎಲ್ಲಿಂದ ಹೋಗ್ತದೆ ಅಂದರೆ ಬೆಳಗಾವಿ ಜಿಲ್ಲೆಯಿಂದ ಹೋಗ್ತದೆ, ಬೆಳಗಾವಿಯಿಂದ ಹೋಗ್ತದೆ. ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಇವತ್ತು ರೈತರು ಈ ಒಂದು ಕಾಯಿಪಲ್ಯನ ಮಾರಾಟ ಮಾಡುವಂಥದ್ದು. ಅದಕ್ಕಾಗಿ ನಾನು ವಿಚಾರ ಮಾಡಿದೆ, ಇವತ್ತು ಉತ್ತರ ಕರ್ನಾಟಕ ಭಾಗದಲ್ಲಿ ಇವತ್ತು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅದು ಎಲ್ಲಿದೆ? ಬೆಂಗಳೂರಲ್ಲಿ ಮಾತ್ರ. ಇವತ್ತು ಬೇರೆ ಬೇರೆ ರಾಜ್ಯದಲ್ಲಿ ನಾನು ನೋಡಿದ್ದೇವೆ, ಒಂದು ಮೂರು ಮೂರು ಕೇರಳದಂತಲ್ಲಿ 2-3 ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇದೆ, ಆದರೆ ನಮ್ಮ ರಾಜ್ಯದಲ್ಲಿ ಇಲ್ಲ, ಒಂದೇ. ಅದಕ್ಕಾಗಿ ಉತ್ತರ ಕರ್ನಾಟಕ ಭಾಗದಲ್ಲಿ ಏರ್ಪೋರ್ಟ್ ಡೆವಲಪ್ ಆಗಬೇಕು ಅನ್ನುವಂಥದ್ದು ಮತ್ತು ಹೆಚ್ಚು ಕನೆಕ್ಟಿವಿಟಿ ಬೇಕು. ಈಗ ಯಾವುದೋ ಒಂದು ಏರ್ಪೋರ್ಟ್ ಮಾಡ್ತೀವಿ ನಾವು, ಅದಕ್ಕೆ ಕನೆಗಳಿಗೆ ಏರ್ಪೋರ್ಟ್ ಇದ್ದರೂ ಇಲ್ದಂಗೆ. ಆದರೆ ನರೇಂದ್ರ ಮೋದಿಯವರು ಅಧಿಕಾರಕ್ಕೆ ಬಂದ ಮೇಲೆ 2014ರಲ್ಲಿ ಅವರ ಆಲೋಚನೆ ಯಾವ ರೀತಿ ಇದೆ ಅಂತಂದರೆ, ಇವತ್ತು ಒಬ್ಬ ಜನಸಾಮಾನ್ಯ ಹವಾಯಿ ಚಪ್ಪಲ್ ಹಾಕುವಂಥ ಜನಸಾಮಾನ್ಯ ವ್ಯಕ್ತಿನೂ ಸಹಿತ ವಿಮಾನದಲ್ಲಿ ಪ್ರವಾಸ ಮಾಡಬೇಕು ಅನ್ನುವಂಥದ್ದು ಒಂದು ಕಲ್ಪನೆ ಇತ್ತು. ಅದಕ್ಕೆ ಇಂಬು ಕೊಡುವ ರೀತಿಯಲ್ಲಿ ಉಡಾನ್ ಅನ್ನುವಂಥ ಯೋಜನೆ ತೊಗೊಂಬಂದರು.
ಇವರು ಏನಪ್ಪಾ ಅಂತಂದ್ರೆ ವಿಜಯನಗರ ಸಕ್ಕರೆ ಕಾರ್ಖಾನೆಯ ನಿರ್ದೇಶಕರು. ಇವತ್ತು ಏನಪ್ಪಾ ಅಂತಂದ್ರೆ ಇವತ್ತೆಲ್ಲ ದಲಾಲಿ ಅಂಗಡಿಯವರು ಇರ್ಬೋದು, ಮೆಕ್ಕೆಜೋಳ. ಓಂ ಗುರು ಬಸವಲಿಂಗಾಯ ನಮಃ, ಓಂ ಶ್ರೀ ಗುರು ಬಸವಲಿಂಗಾಯ ನಮಃ, ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ವಹಿವಾಟು ನೋಡಿಕೊಂಡಾಗ ನಮ್ಗೆ ಗೊತ್ತಾಗ್ತದೆ. ಆ ದಿಶೆಯಲ್ಲಿ ಎಲ್ಲ ಗಣ್ಯಮಾನ್ಯರು ಧಾನ್ಯ ತೋರುವ ಮುಖಾಂತರ ಮುಂಡರಗಿ ಎಪಿಎಂಸಿ ಇನ್ನಷ್ಟು ಪ್ರಗತಿ ಹೊಂದಲಿ ಎಂಬತಕ್ಕಂಥ ಸದಾಶಯದೊಂದಿಗೆ, ಅಲ್ಲಿ ಬರತಕ್ಕಂಥ ದವಸ ಧಾನ್ಯಗಳಿಗೆ ಉತ್ತಮ ಬೆಲೆ ದೊರೆಯಲಿ ಎಂಬತಕ್ಕಂಥ ಆಶಯದೊಂದಿಗೆ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿದ್ದಾರೆ. ಎಲ್ಲರೂ ಜೋರಾದ ಚಪ್ಪಾಳೆಯೊಂದಿಗೆ ಈ ಕಾರ್ಯಕ್ರಮದ.